ಭಾರತವನ್ನ ಗುರಿಯಾಗಿಸಿ ಅಮೆರಿಕ ವಿವಿಧ ನಡೆಗಳನ್ನ ಇಡ್ತಾ ಇದೆ. ಇದರ ಮಧ್ಯೆ ಭಾರತ ಮತ್ತು ಚೀನಾ ನಡುವಿನ ಸಂಬಂಧ ಮತ್ತೆ ಚಿಗುರತೊಡಗಿದೆ. ಭಾರತದ ಈ ನಡೆಯಲ್ಲಿ ಬದಲಾವಣೆ ಆಗಲು ಅಮೆರಿಕದ ಟ್ಯಾರಿಫ್ ಪ್ರಮುಖ ಕಾರಣ. ಚೀನಾ ಜೊತೆಗೆ ಭಾರತ ಸ್ನೇಹ ಬೆಳೆಸಲು ಪ್ರೇರೇಪಣೆ ಮಾಡಿದ್ದು ಕ್ಸಿ ಜಿನ್ಪಿಂಗ್ ಬರೆದ ಆ ಒಂದು ಪತ್ರ ಎಂಬುದು ಬಯಲಿಗೆ ಬಂದಿದೆ.
ಕ್ಸಿ ಜಿನ್ಪಿಂಗ್ ಭಾರತಕ್ಕೆ ಬರೆದಿದ್ರ ರಹಸ್ಯ ಪತ್ರ. ಆ ಪತ್ರದಿಂದ ಭಾರತ ಚೀನಾ ಸಂಬಂಧಕ್ಕೆ ಮರುಜೀವ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ನ ಸುಂಕ ಸಮರದ ಬೆನ್ನಲ್ಲೇ ಭಾರತ ಮತ್ತು ಚೀನಾದ ಸಂಬಂಧ ಈಗ ಉತ್ತಮವಾಗುತ್ತಿದೆ. ಎರಡು ದೇಶಗಳ ಮಧ್ಯೆ ಉತ್ತಮ ಸಂಬಂಧ ಬೆಳೆಯಲು ರಹಸ್ಯ ಪತ್ರ ಕಾರಣ ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಈ ವರ್ಷದ ಆರಂಭದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಚೀನಾದೊಂದಿಗಿನ ವ್ಯಾಪಾರ ಸಮರ ಆರಂಭಿಸಿದ್ರು. ಈ ಸಂದರ್ಭದಲ್ಲಿ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ರಾಷ್ಟ್ರಪತಿ ದ್ರೌಪದಿ ಮುರ್ಮುಗೆ ಖಾಸಗಿ ಪತ್ರವನ್ನು ಬರೆದಿದ್ರು ಎಂದು ಮಾಧ್ಯಮವೊಂದು ವರದಿ ಮಾಡಿದೆ. ಭಾರತದ ಜೊತೆ ಸಂಬಂಧವನ್ನು ಮರುಸ್ಥಾಪಿಸಲು ಚೀನಾ ಬಯಸಿದೆ ಎಂದು ಕ್ಸಿ ಜಿನ್ಪಿಂಗ್ ಪತ್ರದಲ್ಲಿ ಉಲ್ಲೇಖಿಸಿದ್ರು. ಈ ಪತ್ರವನ್ನು ರಾಷ್ಟ್ರಪತಿಗಳು ಕೂಡಲೇ ಪ್ರಧಾನಿ ಸಚಿವಾಲಯಕ್ಕೆ ಕಳಿಸಿದ್ರು. ಈ ಪತ್ರದ ಬಳಿಕ ಹದಗೆಟ್ಟಿದ ಭಾರತ ಮತ್ತು ಚೀನಾ ನಡುವಿನ ಸಂಬಂಧ ಹಂತ ಹಂತವಾಗಿ ಸುಧಾರಣೆಯಾಗತೊಡಗಿದೆ. ಭಾರತ ಚೀನಾ ಸಂಬಂಧ ಸುಧಾರಣೆ. ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಪತ್ರದ ಬಳಿಕ ಉಭಯ ದೇಶಗಳ ಸಂಬಂಧ ಸುಧಾರಣೆಯಾಗಿದೆ. ಅಮೆರಿಕ ಅಧ್ಯಕ್ಷನ ಸುಂಕ ನೀತಿಯಿಂದ ಡ್ರ್ಯಾಗನ್ ರಾಷ್ಟ್ರ ಮತ್ತು ಭಾರತ ಮಧ್ಯೆಯ ಭಿನ್ನಾಭಿಪ್ರಾಯ ಶಮನವಾಗಿದೆ. ಹೀಗಾಗಿ ಕಳೆದ ತಿಂಗಳು ವಿದೇಶಾಂಗ ಸಚಿವ ಜೈಶಂಕರ್ ಚೀನಾ ಪ್ರವಾಸ ಮಾಡಿದ್ರು. ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಭೇಟಿಯಾಗಿ ಮಾತುಕತೆ ಸಹ ಮಾಡಿದ್ರು. ಚೀನಾ ಯೂರಿಯಾ ಸಾಗಣೆ ಮೇಲಿನ ನಿರ್ಬಂಧ ಸಡಿಲ ಮಾಡಿತು. ಅದಕ್ಕೆ ಪ್ರತಿಯಾಗಿ ಭಾರತ ಚೀನಿ ಪ್ರಜೆಗಳಿಗೆ ಪ್ರವಾಸಿ ವೀಸಾ ಮತ್ತೆ ಓಪನ್ ಮಾಡಿದೆ. ಅಲ್ಲದೆ ಆಗಸ್ಟ್ 31 ಮತ್ತು ಸೆಪ್ಟೆಂಬರ್ 1ರಂದು ಟಿಯಾನ್ಜಿನ್ನಲ್ಲಿ ನಡೆಯಲಿರುವ ಶಾಂಘೈ ಶೃಂಗಸಭೆಗಾಗಿ ಮೋದಿ ಚೀನಾ ಪ್ರವಾಸ ಮಾಡಲಿದ್ದಾರೆ. ಅದು ಬರೋಬ್ಬರಿ 7 ವರ್ಷದ ಬಳಿಕ ಪ್ರಧಾನಿ ಮೋದಿ ಚೀನಾಗೆ ಭೇಟಿ ನೀಡಲಿದ್ದಾರೆ. ಚೀನಾ ಅಧ್ಯಕ್ಷರು ದ್ರೌಪದಿ ಮುರ್ಮುಗೆ ಪತ್ರ ಬರೆದಿದ್ದು, ಪತ್ರ ನಿನ್ನೆ ಮೊನ್ನೆ ಅಲ್ಲ, ಅದು ಮಾರ್ಚ್ನಲ್ಲಿ. ಆಗ ಭಾರತವು ಅಮೆರಿಕದ ಜೊತೆ ಟ್ರೇಡ್ ಡೀಲ್ ಮಾಡಿಕೊಳ್ಳಲು ಹೆಣಗಾಡುತ್ತಿದ್ದ ಸಂದರ್ಭ ಎನ್ನಲಾಗಿದೆ. ಇದೇ ಹೊತ್ತಲ್ಲಿ ಚೀನಾ ಕೂಡ ಭಾರತದ ಪರವಾಗಿ ಧ್ವನಿ ಎತ್ತಿತು. ಚೀನಾದ ಇಂಥ ಒಂದೊಂದೇ ಪೂರಕ ನಡೆಯು ಭಾರತದ ಹತ್ತಿರಕ್ಕೆ ಬರತೊಡಗಿದೆ.
Bureau report, Republic Kannada.
ಭಾರತವನ್ನ ಗುರಿಯಾಗಿಸಿ ಅಮೆರಿಕ ವಿವಿಧ ನಡೆಗಳನ್ನ ಇಡ್ತಾ ಇದೆ. ಇದರ ಮಧ್ಯೆ ಭಾರತ ಮತ್ತು ಚೀನಾ ನಡುವಿನ ಸಂಬಂಧ ಮತ್ತೆ ಚಿಗುರತೊಡಗಿದೆ. ಭಾರತದ ಈ ನಡೆಯಲ್ಲಿ ಬದಲಾವಣೆ ಆಗಲು ಅಮೆರಿಕದ ಟ್ಯಾರಿಫ್ ಪ್ರಮುಖ ಕಾರಣ. ಚೀನಾ ಜೊತೆಗೆ ಭಾರತ ಸ್ನೇಹ ಬೆಳೆಸಲು ಪ್ರೇರೇಪಣೆ ಮಾಡಿದ್ದು ಕ್ಸಿ ಜಿನ್ಪಿಂಗ್ ಬರೆದ ಆ ಒಂದು ಪತ್ರ ಎಂಬುದು ಬಯಲಿಗೆ ಬಂದಿದೆ.
Xi Jinping ಭಾರತಕ್ಕೆ ಬರೆದಿದ್ರ ರಹಸ್ಯ ಪತ್ರ. ಆ ಪತ್ರದಿಂದ ಭಾರತ ಚೀನಾ ಸಂಬಂಧಕ್ಕೆ ಮರುಜೀವ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ನ ಸುಂಕ ಸಮರದ ಬೆನ್ನಲ್ಲೇ ಭಾರತ ಮತ್ತು ಚೀನಾದ ಸಂಬಂಧ ಈಗ ಉತ್ತಮವಾಗುತ್ತಿದೆ. ಎರಡು ದೇಶಗಳ ಮಧ್ಯೆ ಉತ್ತಮ ಸಂಬಂಧ ಬೆಳೆಯಲು ರಹಸ್ಯ ಪತ್ರ ಕಾರಣ ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಈ ವರ್ಷದ ಆರಂಭದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಚೀನಾದೊಂದಿಗಿನ ವ್ಯಾಪಾರ ಸಮರ ಆರಂಭಿಸಿದ್ರು. ಈ ಸಂದರ್ಭದಲ್ಲಿ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ರಾಷ್ಟ್ರಪತಿ ದ್ರೌಪದಿ ಮುರ್ಮುಗೆ ಖಾಸಗಿ ಪತ್ರವನ್ನು ಬರೆದಿದ್ರು ಎಂದು ಮಾಧ್ಯಮವೊಂದು ವರದಿ ಮಾಡಿದೆ. ಭಾರತದ ಜೊತೆ ಸಂಬಂಧವನ್ನು ಮರುಸ್ಥಾಪಿಸಲು ಚೀನಾ ಬಯಸಿದೆ ಎಂದು ಕ್ಸಿ ಜಿನ್ಪಿಂಗ್ ಪತ್ರದಲ್ಲಿ ಉಲ್ಲೇಖಿಸಿದ್ರು. ಈ ಪತ್ರವನ್ನು ರಾಷ್ಟ್ರಪತಿಗಳು ಕೂಡಲೇ ಪ್ರಧಾನಿ ಸಚಿವಾಲಯಕ್ಕೆ ಕಳಿಸಿದ್ರು. ಈ ಪತ್ರದ ಬಳಿಕ ಹದಗೆಟ್ಟಿದ ಭಾರತ ಮತ್ತು ಚೀನಾ ನಡುವಿನ ಸಂಬಂಧ ಹಂತ ಹಂತವಾಗಿ ಸುಧಾರಣೆಯಾಗತೊಡಗಿದೆ. ಭಾರತ ಚೀನಾ ಸಂಬಂಧ ಸುಧಾರಣೆ. ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಪತ್ರದ ಬಳಿಕ ಉಭಯ ದೇಶಗಳ ಸಂಬಂಧ ಸುಧಾರಣೆಯಾಗಿದೆ. ಅಮೆರಿಕ ಅಧ್ಯಕ್ಷನ ಸುಂಕ ನೀತಿಯಿಂದ ಡ್ರ್ಯಾಗನ್ ರಾಷ್ಟ್ರ ಮತ್ತು ಭಾರತ ಮಧ್ಯೆಯ ಭಿನ್ನಾಭಿಪ್ರಾಯ ಶಮನವಾಗಿದೆ. ಹೀಗಾಗಿ ಕಳೆದ ತಿಂಗಳು ವಿದೇಶಾಂಗ ಸಚಿವ ಜೈಶಂಕರ್ ಚೀನಾ ಪ್ರವಾಸ ಮಾಡಿದ್ರು. ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಭೇಟಿಯಾಗಿ ಮಾತುಕತೆ ಸಹ ಮಾಡಿದ್ರು. ಚೀನಾ ಯೂರಿಯಾ ಸಾಗಣೆ ಮೇಲಿನ ನಿರ್ಬಂಧ ಸಡಿಲ ಮಾಡಿತು. ಅದಕ್ಕೆ ಪ್ರತಿಯಾಗಿ ಭಾರತ ಚೀನಿ ಪ್ರಜೆಗಳಿಗೆ ಪ್ರವಾಸಿ ವೀಸಾ ಮತ್ತೆ ಓಪನ್ ಮಾಡಿದೆ. ಅಲ್ಲದೆ ಆಗಸ್ಟ್ 31 ಮತ್ತು ಸೆಪ್ಟೆಂಬರ್ 1ರಂದು ಟಿಯಾನ್ಜಿನ್ನಲ್ಲಿ ನಡೆಯಲಿರುವ ಶಾಂಘೈ ಶೃಂಗಸಭೆಗಾಗಿ ಮೋದಿ ಚೀನಾ ಪ್ರವಾಸ ಮಾಡಲಿದ್ದಾರೆ. ಅದು ಬರೋಬ್ಬರಿ 7 ವರ್ಷದ ಬಳಿಕ ಪ್ರಧಾನಿ ಮೋದಿ ಚೀನಾಗೆ ಭೇಟಿ ನೀಡಲಿದ್ದಾರೆ. ಚೀನಾ ಅಧ್ಯಕ್ಷರು ದ್ರೌಪದಿ ಮುರ್ಮುಗೆ ಪತ್ರ ಬರೆದಿದ್ದು, ಪತ್ರ ನಿನ್ನೆ ಮೊನ್ನೆ ಅಲ್ಲ, ಅದು ಮಾರ್ಚ್ನಲ್ಲಿ. ಆಗ ಭಾರತವು ಅಮೆರಿಕದ ಜೊತೆ ಟ್ರೇಡ್ ಡೀಲ್ ಮಾಡಿಕೊಳ್ಳಲು ಹೆಣಗಾಡುತ್ತಿದ್ದ ಸಂದರ್ಭ ಎನ್ನಲಾಗಿದೆ. ಇದೇ ಹೊತ್ತಲ್ಲಿ ಚೀನಾ ಕೂಡ ಭಾರತದ ಪರವಾಗಿ ಧ್ವನಿ ಎತ್ತಿತು. ಚೀನಾದ ಇಂಥ ಒಂದೊಂದೇ ಪೂರಕ ನಡೆಯು ಭಾರತದ ಹತ್ತಿರಕ್ಕೆ ಬರತೊಡಗಿದೆ.
Bureau report, Republic Kannada.
ಭಾರತವನ್ನ ಗುರಿಯಾಗಿಸಿ ಅಮೆರಿಕ ವಿವಿಧ ನಡೆಗಳನ್ನ ಇಡ್ತಾ ಇದೆ. ಇದರ ಮಧ್ಯೆ ಭಾರತ ಮತ್ತು ಚೀನಾ ನಡುವಿನ ಸಂಬಂಧ ಮತ್ತೆ ಚಿಗುರತೊಡಗಿದೆ. ಭಾರತದ ಈ ನಡೆಯಲ್ಲಿ ಬದಲಾವಣೆ ಆಗಲು ಅಮೆರಿಕದ ಟ್ಯಾರಿಫ್ ಪ್ರಮುಖ ಕಾರಣ. ಚೀನಾ ಜೊತೆಗೆ ಭಾರತ ಸ್ನೇಹ ಬೆಳೆಸಲು ಪ್ರೇರೇಪಣೆ ಮಾಡಿದ್ದು ಕ್ಸಿ ಜಿನ್ಪಿಂಗ್ ಬರೆದ ಆ ಒಂದು ಪತ್ರ ಎಂಬುದು ಬಯಲಿಗೆ ಬಂದಿದೆ.
Xi Jinping ಭಾರತಕ್ಕೆ ಬರೆದಿದ್ರ ರಹಸ್ಯ ಪತ್ರ. ಆ ಪತ್ರದಿಂದ ಭಾರತ ಚೀನಾ ಸಂಬಂಧಕ್ಕೆ ಮರುಜೀವ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ನ ಸುಂಕ ಸಮರದ ಬೆನ್ನಲ್ಲೇ ಭಾರತ ಮತ್ತು ಚೀನಾದ ಸಂಬಂಧ ಈಗ ಉತ್ತಮವಾಗುತ್ತಿದೆ. ಎರಡು ದೇಶಗಳ ಮಧ್ಯೆ ಉತ್ತಮ ಸಂಬಂಧ ಬೆಳೆಯಲು ರಹಸ್ಯ ಪತ್ರ ಕಾರಣ ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಈ ವರ್ಷದ ಆರಂಭದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಚೀನಾದೊಂದಿಗಿನ ವ್ಯಾಪಾರ ಸಮರ ಆರಂಭಿಸಿದ್ರು. ಈ ಸಂದರ್ಭದಲ್ಲಿ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ರಾಷ್ಟ್ರಪತಿ ದ್ರೌಪದಿ ಮುರ್ಮುಗೆ ಖಾಸಗಿ ಪತ್ರವನ್ನು ಬರೆದಿದ್ರು ಎಂದು ಮಾಧ್ಯಮವೊಂದು ವರದಿ ಮಾಡಿದೆ. ಭಾರತದ ಜೊತೆ ಸಂಬಂಧವನ್ನು ಮರುಸ್ಥಾಪಿಸಲು ಚೀನಾ ಬಯಸಿದೆ ಎಂದು ಕ್ಸಿ ಜಿನ್ಪಿಂಗ್ ಪತ್ರದಲ್ಲಿ ಉಲ್ಲೇಖಿಸಿದ್ರು. ಈ ಪತ್ರವನ್ನು ರಾಷ್ಟ್ರಪತಿಗಳು ಕೂಡಲೇ ಪ್ರಧಾನಿ ಸಚಿವಾಲಯಕ್ಕೆ ಕಳಿಸಿದ್ರು. ಈ ಪತ್ರದ ಬಳಿಕ ಹದಗೆಟ್ಟಿದ ಭಾರತ ಮತ್ತು ಚೀನಾ ನಡುವಿನ ಸಂಬಂಧ ಹಂತ ಹಂತವಾಗಿ ಸುಧಾರಣೆಯಾಗತೊಡಗಿದೆ. ಭಾರತ ಚೀನಾ ಸಂಬಂಧ ಸುಧಾರಣೆ. ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಪತ್ರದ ಬಳಿಕ ಉಭಯ ದೇಶಗಳ ಸಂಬಂಧ ಸುಧಾರಣೆಯಾಗಿದೆ. ಅಮೆರಿಕ ಅಧ್ಯಕ್ಷನ ಸುಂಕ ನೀತಿಯಿಂದ ಡ್ರ್ಯಾಗನ್ ರಾಷ್ಟ್ರ ಮತ್ತು ಭಾರತ ಮಧ್ಯೆಯ ಭಿನ್ನಾಭಿಪ್ರಾಯ ಶಮನವಾಗಿದೆ. ಹೀಗಾಗಿ ಕಳೆದ ತಿಂಗಳು ವಿದೇಶಾಂಗ ಸಚಿವ ಜೈಶಂಕರ್ ಚೀನಾ ಪ್ರವಾಸ ಮಾಡಿದ್ರು. ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಭೇಟಿಯಾಗಿ ಮಾತುಕತೆ ಸಹ ಮಾಡಿದ್ರು. ಚೀನಾ ಯೂರಿಯಾ ಸಾಗಣೆ ಮೇಲಿನ ನಿರ್ಬಂಧ ಸಡಿಲ ಮಾಡಿತು. ಅದಕ್ಕೆ ಪ್ರತಿಯಾಗಿ ಭಾರತ ಚೀನಿ ಪ್ರಜೆಗಳಿಗೆ ಪ್ರವಾಸಿ ವೀಸಾ ಮತ್ತೆ ಓಪನ್ ಮಾಡಿದೆ. ಅಲ್ಲದೆ ಆಗಸ್ಟ್ 31 ಮತ್ತು ಸೆಪ್ಟೆಂಬರ್ 1ರಂದು ಟಿಯಾನ್ಜಿನ್ನಲ್ಲಿ ನಡೆಯಲಿರುವ ಶಾಂಘೈ ಶೃಂಗಸಭೆಗಾಗಿ ಮೋದಿ ಚೀನಾ ಪ್ರವಾಸ ಮಾಡಲಿದ್ದಾರೆ. ಅದು ಬರೋಬ್ಬರಿ 7 ವರ್ಷದ ಬಳಿಕ ಪ್ರಧಾನಿ ಮೋದಿ ಚೀನಾಗೆ ಭೇಟಿ ನೀಡಲಿದ್ದಾರೆ. ಚೀನಾ ಅಧ್ಯಕ್ಷರು ದ್ರೌಪದಿ ಮುರ್ಮುಗೆ ಪತ್ರ ಬರೆದಿದ್ದು, ಪತ್ರ ನಿನ್ನೆ ಮೊನ್ನೆ ಅಲ್ಲ, ಅದು ಮಾರ್ಚ್ನಲ್ಲಿ. ಆಗ ಭಾರತವು ಅಮೆರಿಕದ ಜೊತೆ ಟ್ರೇಡ್ ಡೀಲ್ ಮಾಡಿಕೊಳ್ಳಲು ಹೆಣಗಾಡುತ್ತಿದ್ದ ಸಂದರ್ಭ ಎನ್ನಲಾಗಿದೆ. ಇದೇ ಹೊತ್ತಲ್ಲಿ ಚೀನಾ ಕೂಡ ಭಾರತದ ಪರವಾಗಿ ಧ್ವನಿ ಎತ್ತಿತು. ಚೀನಾದ ಇಂಥ ಒಂದೊಂದೇ ಪೂರಕ ನಡೆಯು ಭಾರತದ ಹತ್ತಿರಕ್ಕೆ ಬರತೊಡಗಿದೆ.
Bureau report, Republic Kannada.